ಫ್ರೆಂಡ್ಸ್, ರಜೆಗಳ ದಿನದಲ್ಲಿ ನೀವೇನಾದರೂ ಒಳ್ಳೆಯ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಬನ್ನಿ, ಈ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ಪ್ಲೇಸ್ ಯಾವುದಂತ ನಿಮಗೆ ನಾನು ಮಧ್ಯದಲ್ಲಿ ಹೇಳ್ತೀನಿ. ಈ ಪ್ಲೇಸು ಭೂಮಿಯಿಂದ ಎರಡು ಕಿಲೋಮೀಟರ್ ಎತ್ತರಕ್ಕಿದೆ. ಇಲ್ಲಿ ನಾವು ಹೋಗ್ಬೇಕಂದ್ರೆ ಕಾರಿನಲ್ಲಿ ನೀವು ಒಂದು ಕಿಲೋಮೀಟ್ರ್ ಹೋಗಬೇಕು. ಅಲ್ಲಿಂದ ನೀವು ನಡಿಗೆ ಮೂಲಕ ನೀವು ಒಂದು ಕಿಲೋಮೀಟ್ರ್ ನೀವು ಗುಡ್ಡನ ಹತ್ತಬೇಕು. ಆದರೂ ನಡು ನಡುವೆ ಇನ್ನೊಂದು ಒಳ್ಳೆ ಒಳ್ಳೆ ಪ್ಲೇಸ್ಗಳು ಬರ್ತವೆ. ಬ್ಯೂಟಿಫುಲ್ ಲೊಕೇಶನ್ ಕೂಡ ಇದೆ. ಒಂದು ಸಲ ನೀವು ಇಲ್ಲಿ ವಿಸಿಟ್ ಮಾಡಿದರೆ ನೀವು ವರ್ಷ ವರ್ಷ ಬರ್ತೀರಾ. ನಾವು ನಾಲ್ಕು ಜನ ಫ್ರೆಂಡ್ಸು ಬೆಳಗಾವಿಯಿಂದ ಈ ಪ್ಲೇಸ್ ಹತ್ತ ಹೊರಟ್ವಿ. ಇದು ಗುಡ್ಡದ ಮೇಲೆ ಇರೋದ್ರಿಂದ ನಮಗೆ ತುಂಬ ಬ್ಯೂಟಿಫುಲ್ ಆದ ಲೊಕೇಶನ್ ಸಿಕ್ತು. ಇಲ್ಲಿ ಪಾರ್ಕಿಂಗ್ ಕೂಡ ಇದೆ. ಒಂದು ಕಿಲೋಮೀಟರ್ ಆದಮೇಲೆ ನಿಮಗೆ ಪಾರ್ಕ್ ಕೂಡ ಸಿಗುತ್ತೆ. ಇಲ್ಲಿ ಕಾರು, ಬೈಕು ಎಲ್ಲ ನಿಮಗೆ ಇಲ್ಲಿ ಪಾರ್ಕಿಂಗ್ ಸಿಗುತ್ತೆ.
Friends
ನೀವು ಕಾರ್ ಪಾರ್ಕಿಂಗ್ ಮಾಡಿದ ಮೇಲೆ ಇಲ್ಲೊಂದು ಬ್ಯೂಟಿಫುಲ್ ಆದ ಒಂದು ವ್ಯೂ ಇದೆ ನೋಡಿ. ಇಲ್ಲಿಂದ ಯಾವ ಥರ ವ್ಯೂ ಕಾಣುತ್ತೆ ಅಂತ ನೋಡಿ. ಇಲ್ಲಿ ನೀವು ಫೋಟೋ ಗಿಡ ತಗೋಬೋದು. ಫೋಟೋ ಮಾತ್ರ ಸೂಪರಾಗಿ ಬರುತ್ತೆ. ನಾವಿಲ್ಲಿ ಫೋಟೋ ತಕ್ಕೊಂಡು ಮೇಲೆ ಹೊರಟ್ವಿ.
friends
ನೀವು ಇಲ್ಲಿ ಮೇಲೆ ಇರುವಾಗ ಸ್ವಲ್ಪ ಹುಷಾರಿಂದ ಇರಬೇಕು. ಮಳೆ ಬಿದ್ದ ಕಾರಣ ಸ್ವಲ್ಪ ಕಾಲುಗಳು ಸ್ಲಿಪ್ ಆಗ್ತವೆ. ಮತ್ತು ಇಲ್ಲಿ ಚಿಕ್ಕ ಮಕ್ಕಳು ಮತ್ತು ಏಜ್ ಅವ್ರನ್ನ ತರೋ ತರೋದು ಅವಾಯ್ಡ್ ಮಾಡಿ. ಯಾಕಂದರೆ ಸ್ವಲ್ಪ ಯಾಕಂದರೆ ಒಂದು ಕಿಲೋಮೀಟ್ರ್ವರೆಗೂ ನೀವು ಮೇಲೆ ಹತ್ತಬೇಕು. ಅದಕ್ಕಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೀವು ಹತ್ತುವಾಗ ಎಂಜಾಯ್ ಕೂಡ ಮಾಡ್ತೀರಾ. ನೋಡಿ, ಇದು ಮೊದಲನೇ ದ್ವಾರ. ಹೀಗೆ ನಾವು ಹತ್ತಾ ಹೋದ್ವಿ. ಹೇಗೆ ಹತ್ವಿ ಹಾಗೆ ನಾವು ಪ್ಲೇಸ್ಗಳು ಬ್ಯೂಟಿಫುಲ್ ಕಾಣ್ತಾ ಇದ್ವಿ. ನೋಡಿ, ಇಲ್ಲೊಂದು ಸ್ಪಾಟ್ ಇದೆ. ಈ ಸ್ಪಾಟ್ನಲ್ಲಿ ಎಲ್ಲ ಹೋಗಿ ನಾವು ಫೋಟೋ ತಗೊಂಡ್ವಿ. ಈ ಪ್ಲೇಸ್ ಮಾತ್ರ ಮರಿಬೇಡಿ. ನೀವು ಹೋಗುವಾಗ ನಿಮಗೆ ಕಾಣೆ ಕಾಣೆ ಕಾಣುತ್ತೆ. ಮತ್ತು ಇದು ಈ ಪ್ಲೇಸ್ನಲ್ಲಿ ನೀವು ಬಂದರೆ ಒಂದೇ ದಿನದಲ್ಲಿ ಇದೆಲ್ಲ ನೀವು ನೋಡಲಿಕ್ಕಾಗಲ್ಲ. ನೀವು ಕಮ್ಮಿ ಕಮ್ಮಿ ಒಂದು ಎರಡು ದಿನ ಬೇಕು. ಯಾಕಂದರೆ ಹತ್ತಲಿಕ್ಕೇ ನಿಮಗೆ ಭಾಳ ಒಂದು ಟೈರ್ಡ್ ಆಗುತ್ತೆ. ಈ ಪ್ಲೇಸಿನ ಬಗ್ಗೆ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ಪ್ಲೇಸನ್ನ ನೋಡ್ಬೋದು. ಇಲ್ಲಿ ನೀವು ಫೋಟೋ ತಗೊಳ್ಳುವಾಗ ಸ್ವಲ್ಪ ಹುಷಾರಾಗಿರಿ. ಈ ಪ್ಲೇಸಿನ ಒಂದು ಇತಿಹಾಸನೇ ಇದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ತಾನಾಜಿ ಮಾನ್ಸೂರಿ ಇವರ ಒಂದು ಇತಿಹಾಸನೇ ಇಲ್ಲಿ ನಡೆದಿದೆ. ತಾನಾಜಿ ಮಾನ್ಸೂರಿ ಅವರು ಹದಿನಾರು ಎಪ್ಪತ್ತರಲ್ಲಿ ನಡೆದ ಸಿಂಹಗಡ ಕದನಕ್ಕಾಗಿ ಅತ್ಯಂತ ಜನಪ್ರಿಯವಾದ ಈ ಪ್ಲೇಸು. ತಾನಾಜಿ ಮಾನ್ಸೂರೆ ಒಬ್ಬ ಯೋಧ ಮತ್ತು ಶಿವಾಜಿ ಅಡಿಯಲ್ಲಿ ಮರಾಠ ರಾಜ್ಯದ ಕಮಾಂಡರ್ ಆಗಿದ್ದರು. ಸ್ಥಳೀಯ ಕವಿ ತುಳಸಿದಾಸ ಸಿಂಹಗಡ ಕದನದಲ್ಲಿ ಸುಬೇದಾರ ತಾನಾಜಿ ವೀರ ಮತ್ತು ಜೀವನದ ತ್ಯಾಗವನ್ನು ಈ ಜಾಗ ಸಾರಿ ಸಾರಿ ಹೇಳುತ್ತದೆ.
ಶಿವಾಜಿ ಮಹಾರಾಜರು ತನ್ನ ಶಕ್ತಿಯಿಂದಾಗಿ ತಾನಾಜಿಯವರಿಗೆ ಸಿಂಹ ಎಂದು ಹೆಸರಿಟ್ಟರು. ಆವತ್ತಿನಿಂದ ಈ ಕೋಟೆಗೆ ಸಿಂಹಗಡ ಎಂದು ಹೆಸರಿಡಲಾಗಿದೆ. ಇವಾಗ ನಾವು ತಾನಾಜಿಯವರ ಸಮಾಧಿಗೆ ಬಂದಿವಿ.
ಸ ತಾನಾಜಿ ಮತ್ತು ಅವರ ಸಹಚರರನ್ನು ಇಲ್ಲೇ ಸಮಾಧಿ ಮಾಡಲಾಗಿದೆ. ಅಲ್ಲೇ ಒಂದು ಒಂದು ಗುಡಿ ಕೂಡ ಇದೆ ನೋಡಿ, ಯಾವ ಥರ ಅದನ್ನು ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ನೋಡಿ, ಇದು ತಾನಾಜಿಯವರ ಸಹಚರರವರ ಒಂದು
ಸಮಾಧಿಗಳಿವೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ತಾನಾಜಿಯವರ ಒಂದು ಸಮಾಧಿ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೀವು ಇಲ್ಲೇನೋ ಬರಬೇಕಾದ್ರೆ ತಾನಾಜಿಯವರ ಒಂದು ಇತಿಹಾಸನ ತಿಳಿದುಕೊಂಡು ಬಂದರೆ ಇಲ್ಲಿ ಪ್ಲೇಸನ್ನ ನೋಡಲಿಕ್ಕೆ ತುಂಬ.
ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮತ್ತು ಫಾಲೋ ಮಾಡಿ.